ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದೀಪ್ತಿ ಪ್ರಕಾಶ್. ವೀಕ್ಷಕರೇ, ಮೊದಲಿಗೆ ಗುರೂಜಿಯವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಎಂದಿನಂತೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷ್ಯಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಗುರೂಜಿ, ಮೊದಲನೇದಾಗಿ ವಿದ್ಯಾಭ್ಯಾಸಕ್ಕೂ ಹಾಗೂ ಜ್ಯೋತಿಷ್ಯಕ್ಕೂ ಇರುವಂತಹ ನಂಟಿನ ಬಗ್ಗೆ ವಿವರಿಸೋದಾದ್ರೆ.
ಈಗ ವಿದ್ಯೆ ಅನ್ನುವಂಥದ್ದು ಮನುಷ್ಯನ ಬೇಕು ಅನ್ನುವಂಥ ವಿಚಾರಗಳನ್ನು ನಾವು ಪೂರೈಸ್ಕೊಳ್ಬೇಕು ಅನ್ನುವಂಥ ವಿಚಾರಕ್ಕೂ ನಾವು ವಿದ್ಯೆಯನ್ನು ವಿಮರ್ ಅಭ್ಯಾಸ ಮಾಡಬೇಕಾಗ್ತದೆ. ಇನ್ನೊಂದು ಸಾಮಾಜಿಕವಾಗಿರ್ತಕ್ಕಂಥ ವಿಚಾರಗಳಲ್ಲಿ ನಾವು ಮುಂದುವರಿಬೇಕು ಅಂತಾದರೆ ಅದರ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿದ್ಯೆಗಳು ಅನ್ನುವಂಥದ್ದು ಬೇಕಾಗ್ತದೆ. ಈ ಜಾತಕದಲ್ಲಿ ಅಥವಾ ಜ್ಯೋತಿಷ್ಯ ಅನ್ನುವಂಥದ್ದು ಏನು ಮಾಡ್ತದೆ ಕೇಳಿದರೆ, ಮನುಷ್ಯನಲ್ಲಿ ಅಥವಾ ಆ ಒಂದು ಜಾತಕದ ವ್ಯಕ್ತಿಯಲ್ಲಿ ಆ ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂಥ ಪ್ರತಿಬಂಧಕಗಳನ್ನು ಚಿಂತನೆ ಮಾಡುವಂಥದ್ದು, ಮತ್ತು ಆ ಆ ವ್ಯಕ್ತಿ ಆ ಯಾವ ಒಂದು ಉದ್ಯೋಗದಲ್ಲಿ ಅಥವಾ ಯಾವ ಒಂದು ವಿದ್ಯೆ ಸಂಬಂಧಿತವಾಗಿರ್ತಕ್ಕಂಥ ವಿಚಾರಗಳನ್ನು ಆಯ್ಕೆ ಮಾಡುವಂಥದ್ದಾಗಿರಬಹುದು, ಅಥವಾ ಆಗಬಹುದಾಗಿರ್ತಕ್ಕಂಥ ಮುಂದೆ ಆಗಬಹುದಾಗಿರ್ತಕ್ಕಂಥ ತೊಂದರೆಗಳಾಗಿರಬಹುದು, ಇವೆಲ್ಲವನ್ನು ನೋಡಲಿಕ್ಕೆ ಕನ್ನಡಿ ರೀತಿಯಾಗಿ ಜ್ಯೋತಿಷ್ಯವನ್ನು ಬಳಸ್ತೇವೆ. ಹಾಗಾಗಿ ವಿದ್ಯೆ ಅನ್ನುವಂಥದ್ದು ಜಾತಕನಲ್ಲಿ ಯಾವ ಮಟ್ಟಕ್ಕೆ ಇದೆ, ಆ ಹಾಗೆ ಹೇಳಿದ್ರೆ ಅರ್ಥ ಆಗೋದಿಲ್ಲ. ಅವನಲ್ಲಿ ಕ್ರಿಯಾಶೀಲತೆ ಎಷ್ಟಿರ್ತದೆ, ಹಾಗೆ ಅವನಲ್ಲಿ ಇರುವಂತಹ ನೆನಪಿನ ಶಕ್ತಿಗಳು ಏನೇನಿರ್ತದೆ, ನಂತರದಲ್ಲಿ ಅವನಿಗೆ ಮಾ ಓದುವಂತಹ ಉದ್ಯೋಗ ಅವನಿಗೆ ಇಷ್ಟಪಟ್ಟು ಓದ್ತಾ ಇದ್ದಾನೆ, ಕೆಲವೊಂದು ಬಾರಿ ತಂದೆ ತಾಯಿಯರ ಫೋರ್ಸಿಗೆ ಓದ್ತಾ ಇರ್ತಾನೆ, ಅವೆಲ್ಲವೂ ಸಮೇತ ನಮಗೆ ಜಾತಕದಲ್ಲಿ ಗೊತ್ತಾಗ್ತದೆ. ಯಾಕೆ ಅಂದರೆ ಒಬ್ಬ ಮನುಷ್ಯನ ಪೂರ್ಣವಾಗಿರ್ತಕ್ಕಂಥ ಚಿಂತನೆ ಹೇಗೆ ಮಾಡ್ತೇವೆ ಅಂತ ಕೇಳಿದ್ರೆ ಅವನಿಗೆ ಕಣ್ಣು ಮೂಗು ಬಾಯಿ ಎಲ್ಲವೂ ಇದೆ ಅಂತ ನಮಗೆ ಹೇಗೆ ಗೊತ್ತಾಗ್ತದೆ ಕೇಳಿದ್ರೆ ನಾವು ನೋಡಿದಾಗ ಗೊತ್ತಾಗ್ತದೆ. ಹಾಗೆ ಜಾತಕವೂ ಹಾಗೆ, ಅಲ್ಲಿರುವಂಥ ವಿಚಾರಗಳನ್ನು ನಾವು ವಿಮರ್ಶೆ ಮಾಡ್ಬೋದು, ಬಿಟ್ಟರೆ ಅದನ್ನು ಯಾವುದು ಬದಲಾವಣೆ ಮಾಡ್ಲಿಕ್ಕೆ ಬರುವುದಿಲ್ಲ. ಆಗತಾ ಅಂದರೆ ಮುಂದೆ ಆಗಬಹುದಾಗಿರ್ತಕ್ಕಂಥ ತೊಂದರೆಗಳನ್ನು, ಅಥವಾ ನಾನು ಏನು ಮಾಡಿದರೆ ನಾನು ಉದ್ಧಾರ ಆಗ್ತೇನೆ, ಅಥವಾ ನನಗೆ ಯಾವುದು ಆಗಿ ಬರ್ತದೆ ಅನ್ನುವಂಥ ಚಿಂತನೆಗಳನ್ನು ಮಾಡಬೇಕಂತಾದರೆ ಈ ಜ್ಯೋತಿಷ್ಯ ಮುಖಾಂತರವಾಗಿ ವಿದ್ಯೆಯನ್ನು ಅಥವಾ ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂಥ ವಿಚಾರಗಳು ಆಗಿರ್ಬೋದು, ಯಾವುದನ್ನು ಬೇಕಾದರೂ ನಾವು ಚಿಂತನೆ ಮಾಡ್ಬೋದು. ಹಾಗಾಗಿ ಜ್ಯೋತಿಷ್ಯದಲ್ಲಿ ವಿದ್ಯೆಗೆ ಹಲವಾರು ರೀತಿಯಾಗಿರ್ತಕ್ಕಂಥ ಪ್ರಾಮುಖ್ಯತೆಗಳನ್ನು ಕೊಟ್ಟಿದ್ದಾರೆ. ಅದು ಒಂದೊಂದು ರೀತಿಯಾಗಿ ಉಂಟು. ಮತ್ತೆ ಈ ವಿಚಾರಗಳಲ್ಲಿ ವಿಮರ್ಶೆ ಮಾಡುವಾಗ ಹನ್ನೆರಡು ರಾಶಿಗಳು, ಹನ್ನೆರಡು ಮನೆಗಳಲ್ಲಿ ಆ ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂಥ ಮನೆಗಳಲ್ಲಿ ಯಾರಿದ್ದಾರೆ, ಅವರು ಶತ್ರುಸ್ಥಾನದಲ್ಲಿದ್ದಾರೋ ಅಥವಾ ಮಿತ್ರಸ್ಥಾನದಲ್ಲಿದ್ದಾರೋ ಅನ್ನುವಂಥ ಚಿಂತನೆಗಳನ್ನು ಮಾಡಿ ಅವರು ಅವರಿಗೆ ಯಾವ ಗ್ರಹಗಳ ದೃಷ್ಟಿ ಇದೆ, ಅವರ ಕಾರಕತ್ವ ಏನು ನೋಡಿ ಅವ್ರು ಮಾಡುವಂಥ ಉದ್ಯೋಗದ ಬಗ್ಗೆ ನಾವು ಚಿಂತನೆಯನ್ನು ವಿಮರ್ಶೆಯನ್ನು ಮಾಡಬಹುದು.
ಗುರುಜಿನ ಮಕ್ಕಳ ವಿಚಾರಕ್ಕೆ ಬಂದ್ರೆ ತಂದೆ ತಾಯಂದ್ರು ಶಾಲೆಗೆ ಸೇರಿಸೋ ಮುನ್ನ ಅಕ್ಷರ ಅಭ್ಯಾಸವನ್ನ ಮಾಡಿಸ್ತಾರೆ.
ಹ್ಮ್
ಈ ಅಕ್ಷರ ಅಭ್ಯಾಸದ ಮಹತ್ವದ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಅಕ್ಷರಾಭ್ಯಾಸ ಅನ್ನುವಂಥದ್ದು ಮಕ್ಕಳಿಗೆ ಮೊದಲನೇ ಅಕ್ಷರವನ್ನು ದೇವರ ಹೆಸರನ್ನು ಬರೆಸುವಂಥದ್ದು. ಕುಲದೇವತಾ ದರ್ಶನ ಮಾಡಿಸಿ ಆ ಕುಲದೇವರ ಸರಸ್ವತಿಯ ಸಾನ್ನಿಧ್ಯದಲ್ಲಿ ಅಕ್ಷರಾಭ್ಯಾಸಗಳನ್ನು ಮಾಡಿಸುವಂಥದ್ದು. ಯಾಕಂದರೆ ಮೊದಲನೇ ಅಕ್ಷರ ಅನ್ನುವಂಥದ್ದು ಶಾಸ್ತ್ರೀಯ ರೀತಿಯಲ್ಲಿ ಆಗಬೇಕು. ಹಿಂದಿನ ಕಾಲದಲ್ಲೆಲ್ಲ ಏನು ಅಂದರೆ ಮಣ್ಣಿನ ಮೇಲೆ ಆ ಅಂತ ಬರೆಸಿ, ದೇವದತ್ತ ಅಂತೆಲ್ಲ ಬರೆಸಿ ಅದನ್ನು ಮಾಡಿಸ್ತಾ ಇದ್ರು. ಈಗಿನ ಕಾಲಘಟ್ಟದಲ್ಲಿ ಅಕ್ಕಿಯ ಮೇಲೆ ಕುಲದೇವತಾ ಹೆಸರನ್ನು, ನಂತರದಲ್ಲಿ ಆ ಸರಸ್ವತಿಯನ್ನು ಆರಾಧನೆಯನ್ನು ಮಾಡಿ ಆ ಅಕ್ಷರ ಲೇಖನಗಳನ್ನು ಮಾಡಿ ಅದಕ್ಕೆ ಷೋಡಶೋಪಚಾರ ಧೂಪದೀಪ ನೈವೇದ್ಯಾದಿಗಳನ್ನು ಮಾಡಿ ತದನಂತರದಲ್ಲಿ ಬ್ರಾಹ್ಮಣರಿಗೆ ದಕ್ಷಿಣೆಗಳನ್ನು ಮಾ ದಾನಾದಿಗಳನ್ನು ಮಾಡಿ ಪ್ರಥಮವಾಗಿ ಆ ಅಕ್ಷರವನ್ನು ಅಭ್ಯಾಸ ಮಾಡುವಂಥದ್ದು. ಅದು ದೇವರ ಹೆಸರೇ ಆಗಿರಬೇಕು. ನಮ್ಮ ಹಿಂದೂ ಧರ್ಮದಲ್ಲೇ ಮಾತ್ರ ಇರೋದಾದ್ರಿಂದ ಆ ದೇವರ ಹೆಸರನ್ನೇ ಬರೆದು ನಂತರದಲ್ಲಿ ಅವನೇನನ್ನೇ ಬರಿಬೇಕು ಅನ್ನುವಂಥದ್ದು ಇರೋದ್ರಿಂದ ಅಕ್ಷರಾಭ್ಯಾಸಕ್ಕೆ ಅತಿಯಾಗಿರ್ತಕ್ಕಂಥ ಪ್ರಾಮು ಪ್ರಾಮುಖ್ಯತೆಗಳನ್ನು ಹೇಳಿದ್ದಾರೆ. ಆ ಅಕ್ಷರಾಭ್ಯಾಸಗಳನ್ನು ಮಾಡ್ದಲೇ ಹಾಗೆ ಮುಂದುವರೆದ್ವಿ ಅಂತಾದರೆ ಏನಾಗ್ತದೆ ಅಂತ ಕೇಳಿದರೆ, ಒಂದು ಹೊಸ ಮನೆಗೆ ಒಂದು ಒಳ್ಳೆ ಖರ್ಚು ಮಾಡಿ ಹೊಸ ಮನೆಗೆ ಏನು ಮಾಡ್ದಲೆ ನಾವು ಒಳಗಡೆ ಹೋದರೆ ಏನೇನಾಗ್ಬೋದು? ಒಂದು ಆ ಒಂದು ಮನೆಯ ಸ್ಥಿತಿ ಅನ್ನುವಂಥದ್ದು ಭೂತಗಳ ವಾಸಸ್ಥಾನ ಆಗ್ಬೋದು, ಅಥವಾ ಅತೀಂದ್ರಿಯ ಶಕ್ತಿಗಳು ಬಂದು ಅಲ್ಲಿ ವಾಸ ಮಾಡ್ಬೋದು, ಅಥವಾ ದೇವತೆಗಳು ಬರ್ಲಿಕ್ಕೆ ಆಗ್ದಲೇ ಇರ್ಬೋದು. ಅದೇ ರೀತಿಯಾಗಿ ವಿದ್ಯೆ ಅನ್ನುವಂಥದ್ದು ನಾವು ಪ್ರಥಮವಾಗಿ ದೇವತೆಗಳಿಂದ ಶುರು ಮಾಡಲಿಲ್ಲ ಅಂತಾದರೆ ಅವನು ದುರ್ವಿದ್ಯೆಗಳನ್ನೇ ಕಲಿಬೋದು. ನಮ್ಮ ಮನಸ್ಸೇನು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಳ್ಳೆಯ ವಿದ್ಯೆ ಅನ್ನುವಂಥದ್ದು ಕಲಿಬೇಕು. ಅವನು ಅದೇ ಬ್ಯಾಡ್ದಲ್ಲೇ ದೇಶಕ್ಕೆ ಮಾರಕವಾಗಿರ್ತಕ್ಕಂಥ ವಿದ್ಯೆಗಳನ್ನು ಕಲಿಬೋದು, ಅಥವಾ ಇನ್ನೂ ಹಲವಾರು ರೀತಿಯಾಗಿರ್ತಕ್ಕಂಥ ಕೆಟ್ಟ ಕೆಟ್ಟ ದುಶ್ಚಟಗಳನ್ನು ಕಲಿಬೋದು. ಆಗ ದೇವತಾನುಗ್ರಹ ಇತ್ತು ಅಂತಾದರೆ ಆ ಒಂದು ಲಗ್ನಕ್ಕೆ ಸಂಬಂಧಿತವಾಗಿ ನಾವು ಆ ದಾನಾದಿಗಳನ್ನು ಮಾಡಿ ಬ್ರಾಹ್ಮಣರಿಗೆ ಅವರಿಂದ ಆಶೀರ್ವಾದ ಪಡೆದು ಅಕ್ಷರಾಭ್ಯಾಸವನ್ನು ಮಾಡಿದಾಗ ಆ ಒಂದು ಮುಹೂರ್ತದ ಫಲದಿಂದ ಏನಾಗ್ತದೆ ಕೇಳಿದರೆ, ಮುಂದೆ ಅವನಿಗೆ ಎಲ್ಲೋ ಪರಿವರ್ತನಾ ಯೋಗಗಳಿರ್ತದೆ. ಓದುವಂಥ ವಿದ್ಯೆಯನ್ನು ಬಿಟ್ಟು ಇನ್ನೊಂದು ಯಾವುದೋ ಬೇರೆ ಕೆಟ್ಟ ಕೆಲಸಕ್ಕೆ ಹೋಗೋದು, ಅದೆಲ್ಲದಕ್ಕೂ ಸಮೇತ ತಡೆ ಆಗ್ತದೆ. ಅವಾಗ ತಂದೆ ತಾಯಿಯೋ ಅಥವಾ ಇನ್ನೊಂದೇನೋ ಫೇಲ್ ಆಗಿಯೋ ಅವನೊಂದು ವರ್ಷ ಹಾಳಾಗ್ಬೋದು, ಬಿಟ್ಟರೆ ಅವನು ಕೆಟ್ಟ ಒಂದು ದಾರಿಗೆ ಹೋಗೋದಿಲ್ಲ. ಪ್ರಥಮವಾಗಿ ನಾವು ಮಾಡುವಂಥದ್ದು ದೇವರಿಗೆ ಸಮರ್ಪಣೆ ಆಗಬೇಕು, ದೇವರ ಸಾನ್ನಿಧ್ಯದಲ್ಲಾಗಬೇಕು. ಇರುವಂಥ ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂಥ ಪ್ರತಿಬಂಧಕ ದೋಷಗಳನ್ನು ನಿವೃತ್ತಿ ಮಾಡಿಕೊಂಡು ನಂತರದಲ್ಲಿ ನಾವು ವಿದ್ಯೆಯನ್ನು ಪ್ರಾರಂಭ ಮಾಡುವಂಥದ್ದು. ಇದು ಅನಾದಿ ಕಾಲದಿಂದ ಬಂದಂಥ ಕಟ್ಟುಪಾಡುಗಳು.
ಇನ್ನು ಗುರೂಜಿ, ವಿದ್ಯಾದೇವತೆ ಅಂದ್ರೆ ಯಾರು, ಅವರನ್ನ ಒಲಿಸ್ಕೊಳ್ಳೋದಾದ್ರೂ ಹೇಗೆ ಅಂತ?
ವಿದ್ಯಾದೇವತೆ ಗಣಪತಿಯನ್ನು ನಾವು ಆರಾಧನೆ ಮಾಡ್ಬೋದು, ಹಾಗೆ ಸರಸ್ವತಿಯನ್ನು ಆರಾಧನೆ ಮಾಡ್ಬೋದು. ಅವಲ ಆ ದೇವರನ್ನು ಒಲಿಸ್ಕೊಳ್ಳೋದು ಅನ್ನೋದಕ್ಕಿಂತ ಆ ದೇವರ ಅನುಗ್ರಹ ಇತ್ತು ಅಂತಾದರೆ ಇದು ನಮಗೆ ವಿದ್ಯೆ ಅನ್ನುವಂಥದ್ದು ತಲೆಗೆ ಹತ್ತದೆ ಅಂತ ಹೇಳಿ. ಇಲ್ಲ ಅಂತ ಹೇಳಿದರೆ ಒಂದು ನೆನಪಿನ ಶಕ್ತಿ ಇಲ್ದಲೇ ಇರುವಂಥದ್ದು. ಈ ವಿದ್ಯಾರ್ಥಿಗಳ ವಿಚಾರದಲ್ಲಿ ಮಾತಾಡುವಾಗ ಮಾಡಿದಂಥ ಪಾಠಗಳು ನೆನಪಿಗೆ ಇಲ್ದಲೇ ಇರುವಂಥದ್ದು, ಮತ್ತು ಈ ಪರೀಕ್ಷೆಗಳಲ್ಲಿ ಓದಿದಂಥ ವಿಷಯಗಳು ನೆನಪಿಗೆ ಬರ್ದಲೇ ಇರುವಂಥದ್ದು, ಯಾವುದಕ್ಕೆ ಯಾವುದೋ ಬರೆಯುವಂಥದ್ದು, ಈ ವಿಷಮ ಸ್ಥಿತಿ ಅಥವಾ ಈ ಬೇರೆ ಬೇರೆ ಪರಿವರ್ತನೆ ಆಗುವಂಥ ಯೋಗಗಳು, ಪರಿವರ್ತನೆ ಅನ್ನೋದಕ್ಕಿಂತ ನಮಗೆ ಎಂಥ ಕನ್ಫ್ಯೂಸ್ ಆಗುವಂಥ ವಿಚಾರಗಳೆಲ್ಲ ತಂದೊಡ್ಡುವಂಥದ್ದೆಲ್ಲ ಇದೇ ಗ್ರಹಗಳು. ಅದಕ್ಕೆ ನಾವು ಶುರು ಮಾಡುವಾಗ ಒಳ್ಳೆ ರೀತಿಯಿಂದ ಶುರು ಮಾಡಬೇಕು. ಹಾಗಾಗಿ ಈ ದೈವಿಕ ಕೆಲಸಗಳು ಅತಿ ಪ್ರಾಮುಖ್ಯತೆ. ಆ ಒಲಿಸ್ಕೊಳ್ಳುವಂಥದ್ದಿಲ್ಲ ನಮಗೇನು ಅಂತ ಕೇಳಿದ್ರೆ ನಮ್ಮದು ಬಂಡವಾಳ ಇರಬೇಕೇನಾದರೂ ಅಂತ ಹೇಳಿದ್ರೆ, ನಾವು ಓದಿ ಏನಾದರೂ ಸ್ವಲ್ಪ ಓದಿ ನಮಗಿತ್ತು ಆಗ ದೇವತಾನುಗ್ರಹ ಆಯ್ತಂತಾದರೆ ಅನುಕೂಲ ಆಗುತ್ತೆ. ನಾ ಎಂಥದೂ ಓದಲಿಲ್ಲ, ಸೀದಾ ದೇವ್ರ ಹತ್ರ ಹೋಗಿ ನಾನೊಂದು ದೊಡ್ಡ ರೀತಿಯಲ್ಲಿ ನನ್ನ ಕೈಲಿ ಎಷ್ಟು ಸಾಧ್ಯತೆ ಉಂಟೋ ಅಥವಾ ಆ ಗಣಪತಿಯನ್ನು ಆರಾಧನೆಯನ್ನು ಅಥವಾ ಸರಸ್ವತಿ ಆರಾಧನೆಯನ್ನು ದೊಡ್ಡ ಮಟ್ಟದಲ್ಲಿ ಶಾಸ್ತ್ರದಲ್ಲಿ ಏನು ಉಲ್ಲೇಖ ಹೇಳಿದ್ಯೋ ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಇವನು ಇಲ್ಲಿ ಏನೂ ಓದಲಿಲ್ಲ ಅಂತಾದರೆ ಅಲ್ಲಿ ಏನೂ ಬರೀಲಿಕ್ಕೆ ಸಾಧ್ಯತೆ ಇಲ್ಲ ಅವನು. ಯಾಕೆ ಅಂತ ಕೇಳಿದ್ರೆ ಇವನಲ್ಲಿ ಬೇಕು ಬಂಡವಾಳ. ಹಾಗಾಗಿ ಪ್ರಥಮವಾಗಿ ದೇವರನ್ನು ಒಲಿಸ್ಕೊಳ್ಳೋದಕ್ಕಿಂತ ಇದಕ್ಕೆ ಮೊದಲು ಪ್ರಾಶಸ್ತ್ಯ. ಹೇಳಿದಂಥ ಪಾಠಗಳನ್ನು ಅಥವಾ ಕಲಿತಂಥ ವಿದ್ಯೆಯನ್ನು ಮರಿದಲೇ ಇರುವಂಥದ್ದು, ಪುನಃ ಪುನಃ ಅದನ್ನು ಸ್ಮರಣೆ ಮಾಡುವಂಥದ್ದು. ಇದರಿಂದ ಏನಾಗ್ತದೆ ಕೇಳಿದರೆ ನಂತರದಲ್ಲಿ ದೇವತಾನುಗ್ರಹಕ್ಕೆ ಹೋದಾಗ ಆ ಜಾತಕದಲ್ಲಿರ್ತಕ್ಕಂಥ ದೋಷಗಳನ್ನು ನಿವೃತ್ತಿ ಮಾಡಿಕೊಳ್ಳುವಂಥದ್ದು. ಇದು ಇದೆಲ್ಲ ಮಾಡಿದಾಗ ಏನಾಗ್ತದೆ, ಆಟೋಮೆಟಿಕ್ಕಾಗಿ ಅದಕ್ಕೆ ಸಂಬಂಧಿತವಾ ವಿದ್ಯೆ ವಿದ್ಯೆಗೆ ಸಂಬಂಧಿತವಾಗಿರ್ತಕ್ಕಂಥ ದೇವತಾನುಗ್ರಹ ಅನ್ನುವಂಥದ್ದು ಆಗ್ತದೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ಇನ್ನೊಂದಿಷ್ಟು ಜನ ಏನಂತ ಹೇಳಿದ್ರೆ ಕಲಿತ ವಿದ್ಯೆಗೂ ಕೂಡ ಮಾಡುವಂತಹ ಕೆಲಸಕ್ಕೂ ಸಂಬಂಧನೇ ಇರೋದಿಲ್ಲ.
ಹೌದು,
ಉದಾಹರಣೆಗೆ ಇಂಜಿನಿಯರಿಂಗ್ ಓದಿರ್ತಾರೆ, ಆದರೆ ಮಾಡುವಂತಹ ಕೆಲಸನೇ ಬೇರೆಯಾಗಿರುತ್ತೆ. ಇದಕ್ಕೆ ಕಾರಣ ಏನು ಗುರೂಜಿ?
ಈ ಪರಿವರ್ತನಾ ಯೋಗಗಳು ಮನುಷ್ಯನಲ್ಲಿ ಒಂದು ಜೀವಿತಾವಧಿಯಲ್ಲಿ ಹೇಳಿದಾಗೆ ಅವನು ಹುಟ್ಟಿರುವಂಥದ್ದೇನು ಅಂತ ಕೇಳಿದರೆ ಒಂದು ಅನುಭವಿಸ್ಲಿಕ್ಕೆ ಹುಟ್ಟಿರುವುದು. ಇದು ಜೀವನ ಅನ್ನುವಂಥದ್ದು ಇರುವುದೇ ಅನುಭವಿಸ್ಲಿಕ್ಕೆ. ಅವನು ಹಿಂದಿನ ಜನ್ಮದಲ್ಲಿ ಚಂದ ಕೆಲಸ ಮಾಡಿರ್ಬೇಕು, ಪೂರ್ವ ಜನ್ ಜನ್ಮದಲ್ಲಿ, ಇಲ್ಲ ಕೆಟ್ಟ ಕೆಲಸ ಮಾಡಿರ್ಬೇಕು, ಎರಡಕ್ಕೊಂದಕ್ಕೆ ಬಂದಿರ್ತಾರೆ. ಈ ವಿದ್ಯೆ ಪರಿವರ್ತನೆ ಹೇಗಾಗ್ತದೆ ಅಂತ ಕೇಳಿದರೆ, ಒಬ್ಬ ಎಂ ಬಿ ಬಿ ಎಸ್ ಮಾಡಿದಂಥ ಡಾಕ್ಟ್ರು ಅವರು ಎಲ್ಲವನ್ನ ಬಿಟ್ಟು ತ್ಯಜಿಸಿ ಇನ್ನೊಂದು ಯಾವುದೋ ಒಂದು ವೃತ್ತಿಗೆ ಹೋಗ್ತಾರೆ ಅಂತಾದರೆ ಅದು ಅವರ ಕುಟುಂಬದ ಪಾಪಕರ್ಮಗಳು ಅಂತ ಹೇಳಿ ಅವರ ಪೂರ್ವ ಜನ್ಮದಲ್ಲಿ ಮಾಡಿದ್ದು ನಮಗೆ ಗಣನೆಗೆ ಬರ್ತದೆ, ಹಾಗೆ ಅವರ ಜಾತಕದಲ್ಲಿರುವಂಥದ್ದು ಸಮೇತ ನಮಗೆ ಗಣನೆಗೆ ಬರ್ತದೆ ಅಂತ ಹೇಳಿ. ಹಾಗಾಗಿ ಆ ವಿದ್ಯೆಗೆ ಸಂಬಂಧಿತವಾಗಿ ನಾವು ವಿಭಿನ್ನ ರೀತಿಯಲ್ಲಿ ವಿಮರ್ಶೆ ಮಾಡಿ, ಜಾತಕಗಳನ್ನು ವಿಮರ್ಶೆ ಮಾಡಿ ಅದಕ್ಕೆ ಪರಿಹಾರಾದಿಗಳನ್ನು ಕೊಡಬೇಕು. ಸರಸ್ವತಿ ಆರಾಧನೆ ಮಾಡೋದು, ಗಣಪತಿ ಆರಾಧನೆ ಮಾಡೋದು ಒಂದೇ ಅಲ್ಲ, ಇನ್ನೂ ಹಲವಾರು ಬಾಧೆಗಳು ಅನ್ನುವಂಥದ್ದು ಇರ್ತದೆ. ಈ ಗಣಪತಿ ಈ ವಿದ್ಯೆಗೆ ತಡೆ ಬರುವಂಥದ್ದು, ಕೆಲವೊಂದು ಮಕ್ಕಳು ಚಂದ ಓದ್ತಿರುವಂಥವ್ರು ಎಕ್ಸಾಮಿನ ಸಮಯಕ್ಕೆ ಅವರಿಗೆ ಆರೋಗ್ಯ ಕೆಟ್ಟು ಆ ಫೇಲ್ ಆಗುವಂಥ ಸ್ಥಿತಿಗತಿಗೆ, ಅದೆಲ್ಲ ಏನು ಅಂದರೆ ಗ್ರಹಚಾರಗಳು ಅಂತ ಹೇಳಿ.
ಕೆಟ್ಟು ಹೋಗುತ್ತೆ. ಹಾ
ಯಾಕೆ ಅಂದರೆ ಏನು ಓದ್ದಲೇ ಇದ್ದವನು ಫೇಲ್ ಆದರೆ ನಮಗೇನು ಅನಿಸೋದಿಲ್ಲ. ತುಂಬ ಓದ್ದವನು ಎಲ್ಲೋ ಒಂದು ಎಕ್ಸಾಮ್ ಬರುವಂಥ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಯಿತು, ಅವನು ಹೋಗ್ಲಿಕ್ಕೆ ಆಗೋದಿಲ್ಲ. ಅದೆಲ್ಲ ಪ್ರತಿಬಂಧಕ. ಗ್ರಹಚಾರ ಅನ್ನೋದು ಯಾರಿಗೂ ಬಿಡುವುದಿಲ್ಲ, ನೀವು ಓದಿ ಬಿಡಿ. ಅದಕ್ಕೆ ಮೊದಲು ಪ್ರಾಮುಖ್ಯತೆ ಯಾವುದಕ್ಕೆ ಕೊಡಬೇಕು, ನಾವು ಹುಟ್ಟಿದಂಥ ಡೇಟ್ ಆಫ್ ಬರ್ತ್ ಟೈಮಿಂಗ್ಸಲ್ಲಿ ಏನಾದರೂ ದೋಷಗಳಿದೆಯಾ ಅನ್ನುವಂಥದ್ದನ್ನು ಸರಿಯಾದ ರೀತಿಯಲ್ಲಿ ಚೆಕ್ ಮಾಡಿ ನಂತರದಲ್ಲಿ ಮುಂದುವರಿಯುವಂಥದ್ದು ಉತ್ತಮ ಅನ್ನುವಂಥದ್ದು ಚಿಂತಿಸಬೇಕಾಗಿರ್ತಕ್ಕಂಥ ವಿಷಯ.
ಗುರೂಜಿ, ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಮುಂಚೆ, ಅಂದ್ರೆ ಮಕ್ಕಳನ್ನ ಶಾಲೆಗೆ ಕಳುಹಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ದಿನ ಅವರನ್ನ ಕಳಿಸಬೇಕು ಅಂತ?
ವಿದ್ಯಾರಂಭಕ್ಕೆ ನಮ್ಮ ಕಾಲದಲ್ಲಿ ತಗೊಂಡಾಗ ಒಂದು ನವರಾತ್ರಿ ದಿನ ಸಂಕಲ್ಪಾದಿಗಳನ್ನು ಮಾಡಿ ನಂತರದಲ್ಲಿ ವಿದ್ಯೆಯನ್ನು ಪ್ರಾರಂಭ ಮಾಡ್ತಿದ್ದಂಥದ್ದು ಅನಾದಿ ಕಾಲದಲ್ಲಿ ಬಂದಂಥ ಕಟ್ಟುಪಾಡು. ಆದರೆ ಈಗ ವಿದ್ಯೆಗೆ ಮುಂಚಿತವಾಗಿ ನಾವೇನು ಮಾಡಬೇಕು, ಮೊದಲು ಏನಾಗಿದೆ ಅಕ್ಷರಾಭ್ಯಾಸ ಅನ್ನುವಂಥದ್ದಾಗಿದೆ, ನಾವು ಚಿಂತನೆ ಮಾಡಬೇಕು. ಅವರ ಮನಸ್ಥಿತಿಯಲ್ಲಿ ಅಕ್ಷರಾಭ್ಯಾಸ ಆಗಿದೆ ಅನ್ನೋದಾದರೆ, ಅವ್ರು ಮಾಡಿದ್ದೇ ಹೌದು ಅಂತಾದರೆ, ನಂತರದಲ್ಲಿ ಈಗಿನ ಕಾಲಘಟ್ಟದಲ್ಲಿ ನಾವು ಇವತ್ತೇ ಕಳಿಸ್ತೇವೆ, ಅವ ದಿನದಿಂದ ಯಾವುದು ನಮಗೆ ಅನುಕೂಲತೆಗಳಾಗೋದಿಲ್ಲ. ಯಾಕಂದರೆ ಸ್ಕೂಲಿನಲ್ಲಿ ಇವತ್ತು ಇವತ್ತಿಂದ ಬರಬೇಕಂತ ಹೇಳಿದ್ರೆ ಒಂದು ದಿನದಲ್ಲಿ ನಾವು ಹೋಗುವಂಥ ದಿನವೇ ಅದನ್ನು ನಾವು ರಜೆ ಹಾಕಿದಾಗ ಆಯ್ತು. ಈಗ ಶಾಲೆ ಶುರುವಾಗುವಂಥ ದಿನ ಶನಿವಾರ ಇತ್ತಂತಾದರೆ ಅವತ್ತಿನ ದಿನ ನಾವು ಕಳಿಸೋದಿಲ್ಲ, ಭಟ್ರು ಹೇಳಿದ್ರು ನಾವು ಕಳಿಸೋದಿಲ್ಲ ಅಂತ ಆಗ್ತಾರೆ. ಹಾಗಾಗಿ ದಿನ ಪ್ರಾಮುಖ್ಯತೆ ಅಲ್ಲ, ನಮಗೆ ದೋಷವೇ ಪ್ರಾಮುಖ್ಯತೆ ಈ ಒಂದು ವಿಚಾರದಲ್ಲಿ. ಬೇರೆ ಬೇರೆ ಕಡೆ ತಗೊಳ್ಳಿಕ್ಕೆ ಬರೋದಿಲ್ಲ.
ಕಾಲರ್ ಇದ್ದಾರೆ, ಮಾತನಾಡೋಣ ಗುರೂಜಿ.
ಹಾ,
ನಮಸ್ತೆ.
ನಮಸ್ತೆ.
ಹಾ, ನಿಮ್ಮ ಹೆಸರೇನು ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ನಾವು ಗೋಲ್ಮೂರು ತಾಲೂಕು ಕಾಲೋನಿಯಿಂದ.
ಹಾ, ನಿಮ್ಮ ಹೆಸರು?
ಬ್ರಹ್ಮರತ್ನದಿಂದ.
ಏನಂತ?
ಬ್ರಹ್ಮರತ್ನಯ್ಯ.
ಬ್ರಹ್ಮರತ್ನಯ್ಯ ಅಂತನಾ?
ಹಾ.
ಹಾ, ನಿಮ್ಮ ಡೇಟ್ ಆಫ್ ಬರ್ತ್ ಅನ್ನ ತಿಳಿಸ್ಕೊಡಿ.
ಮೂವತ್ತು ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂದು.
ಹಾ ಹಾ ಸರ್, ನಿಮ್ಮ ಹುಟ್ಟಿದ ಸಮಯ?
ಸಮಯ ಇಲ್ಲ.
ಅಲ್ಲ, ಸಮಯ ತಿಳಿಸ್ಕೊಡೋದಾದ್ರೆ.
ಅದು ನಮಗೆಲ್ಲ ಸಮಯ ಇಲ್ಲ ತಾಯಿ, ಅದು ವಿಪರೀತ ಮಳೆ ವಿಪರೀತ ಮಳೆ ನಮ್ಮ ಸಮಯ ಹಾಕಲಿಲ್ಲ.
ಹಾ, ಓಕೆ ಓಕೆ ಸರ್, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ನಮಸ್ತೆ ಸ್ವಾಮಿ.
ಬ್ರಹ್ಮರತ್ನಯ್ಯವ್ರು ಹೇಳಿ, ಎಂತ ವಿಷಯವನ್ನು ಕೇಳಬೇಕಿದ್ದಿತ್ತು?
ನಾವು ಮಗಳು ಮದುವೆ ಆಗಲಿಲ್ಲ, ಅದಕ್ಕೆ ಕೇಳಬೇಕಂತಿದ್ದೆ.
ಹಾ ಹಾ, ಮಗಳದ್ದು ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಉಂಟಾ?
ಟೈಮಿಂಗ್ಸ್ ಇಲ್ಲ ಸ್ವಾಮಿ.
ಹೌದಾ, ಏನು ಹೆಸರು ಅವಳದು?
ಭವ್ಯ.
ಭವ್ಯ.
ಹಾ
ಹಾ ಹಾ, ಮದುವೆಯ ವಿಚಾರಗಳಲ್ಲಿ ಮುಂದುವರಿಬೇಕು. ಸಪ್ತಮಾಧಿಪತಿ ಈ ಅನಾದಿ ಕಾಲದಿಂದ ಆರಾಧನೆ ಮಾಡಿಕೊಂಡು ಬಂದಂಥ ದೇವರನ್ನೆಲ್ಲ ಏನಾದರೂ ಈ ಬಲಿಪ್ರಧಾನವಾಗಿರುವಂಥ ದೇವತೆಯನ್ನು ಬಿಟ್ಟಂಥದ್ದು, ಮತ್ತು ಕುಟುಂಬದಲ್ಲಿ ಸ್ವಲ್ಪ ಆಣೆ ಭಾಷೆಗಳಂತ ಹೇಳಿದರೆ ಸಣ್ಣ ಸಣ್ಣದಕ್ಕೂ ದೇವರಿಗೆ ಹರಕೆಗಳನ್ನು ಮಾಡಿ ಆ ಹರಕೆಯನ್ನು ತೀರಿಸಿದಲೇ ಆ ಒಂದು ದೇವಿ ಅನ್ನುವಂಥದ್ದು ಕೋಪತತ್ವಕ್ಕೆ ಹೋದಂಥ ಲಕ್ಷಣಗಳು. ಹಾಗೆ ಕುಲದೇವತಾರಾಧನೆ, ಯಾಕಂದರೆ ಇಲ್ಲಿ ದೇವತಾನುಗ್ರಹ ಅನ್ನುವಂಥದ್ದಿಲ್ಲ, ಹಾಗಾಗಿ ಅದಕ್ಕೆ ಸಂಬಂಧಿತವಾಗಿ ಅವಳ ಜಾತಕಾದಿಗಳೇನಾದರೂ ಇತ್ತು ಅಂತಾದರೆ ವಿಮರ್ಶೆ ಮಾಡುವಂಥದ್ದು ಉತ್ತಮ. ಇಲ್ಲ ಅಂತ ಹೇಳಿದರೆ ನಿಮ್ಮ ಕುಲದೇವಿ ಅಂತ ಹೇಳಿದರೆ ಬಲಿಪ್ರಧಾನವಾಗಿರುವಂಥ ಒಂದು ರಜೋಗುಣವುಳ್ಳಂಥ ಒಂದು ದೇವಿಯನ್ನು ಆರಾಧನೆ ಮಾಡ್ತಿದ್ದಂತಹ ಕುಟುಂಬ, ಹಾಗಾಗಿ ಅದನ್ನೆಲ್ಲ ಬಿಟ್ಟಂಥ ಲಕ್ಷಣಗಳು ಕಾಣಿಸ್ತಾ ಉಂಟು. ಅದನ್ನು ಮತ್ತೆ ಪುನಃ ಪ್ರಾರಂಭ ಮಾಡಿ. ನಿಮ್ಮ ತಂದೆಯವರು ಯಾವ ದೇವರಿಗೆ ವರ್ಷಂಪ್ರತಿಯಾಗಿ ಈ ಬಲಿ ಸೇವೆಯನ್ನು ಕೊಟ್ಟು ಆರಾಧನೆಯನ್ನು ಮಾಡ್ತಾ ಇದ್ರೋ ಅದನ್ನು ಮತ್ತೆ ಪುನಃ ಪ್ರಾರಂಭ ಮಾಡಿದಾಗ ಇವಳಿಗೆ ಮದುವೆ ಆಗುವಂಥ ಯೋಗಗಳು ಬರ್ತದೆ. ಆದರೆ ಮದುವೆ ಆಗಲಿಕ್ಕೆ ಇಲ್ಲಿ ನಿಮ್ಮ ಅವಳ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ಈ ಟೈಮಿಂಗ್ಸ್ ಇಲ್ದಲೇ ಇರುವಂಥ ಕಾರಣದಿಂದ ಪ್ರಶ್ನಾ ಚಿಂತನೆಯಲ್ಲಿ ನೋಡುವಾಗ ಈ ಸಮಸ್ಯೆಗಳೆಲ್ಲ ಗೋಚರಕ್ಕೆ ಬಂದಿರುವಂಥದ್ದು. ಹಾಗಾಗಿ ಅದನ್ನು ಸಮ ಮಾಡ್ಕೊಳ್ಬೇಕು. ಯಾವ ದೇವರನ್ನು ಆರಾಧನೆ ಮಾಡುವಂಥದ್ದು ಬಿಟ್ಟಿದ್ದೀರಿ ಅದನ್ನು ಪುನಃ ಪ್ರಾರಂಭ ಮಾಡಿ.
ಹಾಂ
ಮತ್ತೆ ವಾಗ್ದುರಿತಗಳು ಅಂತ ಹೇಳಿದರೆ ಈ ಆಣೆ ಭಾಷೆಗಳು, ದೇವರಿಗೆ ಸಣ್ಣ ಸಣ್ಣ ವಿಚಾರಗಳಿಗೂ ಹರಕೆಗಳನ್ನು ಮಾಡಿ ಮಾಡಿದಂಥದ್ರಿಂದ ಈ ದೋಷಗಳು ಉಂಟಾಗಿದೆ, ತ್ರಿಜನ್ಯ ದೋಷದಿಂದ ಉಂಟಾಗಿದೆ ಅನ್ನುವಂಥದ್ದು ಹೇಳಬೇಕು.
ಹಾಂ
ಹಾಗಾಗಿ ಅದನ್ನೆಲ್ಲ ಒಮ್ಮೆ ಸರಿ ಮಾಡಿಕೊಳ್ಳಿ.
ಹಾಂ ನಾವು.
ಕುಲದೇವಿಗೆ ಅಥವಾ ನಿಮ್ಮ ಮನೆಯ ಪಶ್ಚಿಮ ದಿಗ್ಭಾಗದಲ್ಲೋ ಅಥವಾ ಉತ್ತರ ದಿಗ್ಭಾಗದಲ್ಲಿ ಎರಡು ಒಂದು ಭಾಗದಲ್ಲಿ ಸ್ತ್ರೀ ಸಂಬಂಧಿತವಾಗಿರ್ತಕ್ಕಂಥ ದೇವತೆಗಳು, ನಿಮ್ಮ ಕುಲ ಕುಲವನ್ನು ಸಂರಕ್ಷಣೆ ಮಾಡುವಂಥ ದೇವತೆ ಇದ್ದಾಳೆ, ಇದ್ದಳು, ಅವಳನ್ನು ಯಾವುದು ಅಂತ ನೋಡಿ ಅದನ್ನು ಅವಳನ್ನು ತೃಪ್ತಿಪಡಿಸುವಂಥ ಕೆಲಸ ಮಾಡಿ ಶೀಘ್ರಾತಿ ಶೀಘ್ರವಾಗಿ ಮದುವೆ ಆಗಲಿಕ್ಕೆ ಅನುಕೂಲತೆ ಆಗ್ತದೆ. ಅದೆಲ್ಲ ಆಗುವಂಥ ದೂರ ಆಗ್ತದೆ ಅಂತಾದರೆ ಮನೆಯಲ್ಲೇ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಮ್ಮ ಹಿರಿಯರು ಯಾವ ದೇವರನ್ನು ಆರಾಧನೆ ಮಾಡ್ತಿದ್ರು ಅದನ್ನು ನಾನು ಹುಡುಕಿ ಮತ್ತೆ ಪುನಃ ಆರಂಭ ಆರಾಧನೆಗಳನ್ನು ಪುನಃ ಪ್ರಾರಂಭ ಮಾಡ್ತೇನೆ ಅಂತ ಪ್ರಾರ್ಥನೆ ಮಾಡಿ ಮದುವೆಗೂ ಅನುಕೂಲತೆ ಆಗ್ತದೆ. ಅದು ಯಾವುದು ಬಿಟ್ಟಿದ್ರು ಅನ್ನುವಂಥದ್ದಿದೆ, ಅದಕ್ಕೂ ನಿಮಗೆ ಸಿಗಲಿಕ್ಕೆ ಅನುಕೂಲತೆ ಆಗ್ತದೆ.
Thank you sir ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ. ಇದೀಗ ಚಿತ್ರದುರ್ಗದಿಂದ ಸುಮಿತ್ರಾ ಅವರು ಕರೆ ಮಾಡಿದ್ದಾರೆ. ನಮಸ್ಕಾರ ಸುಮಿತ್ರಾ ಅವರೇ.
ನಮಸ್ತೆ ಮೇಡಮ್.
ಹಾ, ನಿಮ್ಮ ಹುಟ್ಟಿದ ದಿನಾಂಕ ಜೊತೆಗೆ ಹುಟ್ಟಿದ ಸಮಯವನ್ನ ತಿಳಿಸ್ಕೊಡಿ.
ಮೇಡಮ್, ನಾನು ನನ್ನ ಮಗ ಮಗನ ಬಗ್ಗೆ ಕೇಳಬೇಕಾಗಿತ್ತು.
ಹಾ ಸರಿ, ಅವರ ದಿನಾಂಕ ಮತ್ತೆ ಹುಟ್ಟಿದ ದಿನಾಂಕ ಹಾಗೆ ಹುಟ್ಟಿದ ಸಮಯವನ್ನ ತಿಳಿಸ್ಕೊಡಿ ಮಾ.
ಮೇಡಮ್, ಹುಟ್ಟಿದ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರ.
ಓಕೆ, ಹಾ ಸಮಯ ತಿಳಿಸ್ಕೊಡಿ.
ಮೇಡಮ್, ಬೆಳಗಿನ ಜಾವ ನಾಲ್ಕು ಐವತ್ತಾರು.
ಓಕೆ ಮಾ, ಗುರೂಜಿ ಇದ್ದಾರೆ, ಮಾತನಾಡಿ.
Okay madam.
ನಮಸ್ತೆ,
ನಮಸ್ ನಮಸ್ತೆ ಗುರುಗಳೇ.
ಹೇಳಿ.
ಮಗನ ಬಗ್ಗೆ ಕೇಳಬೇಕಾಗಿತ್ತು ಗುರುಗಳೇ. ಅವನು ಇಂಜಿನಿಯರಿಂಗ್ ಲೇಟಾಗಿ ಮುಗಿಸಿದಾನೆ, ಈಗಲೇ ಇಪ್ಪತ್ತೈದು ವರ್ಷ ಆಗಿದೆ.
ಹ್ಮ್
ಅವನು ಮುಂದಿನ ಭವಿಷ್ಯದ ಬಗ್ಗೆ ಬಹಳ ಆತಂಕನೂ ಇದೆ, ತಿಳ್ಕೊಬೇಕಾಗಿದೆ.
ನೋಡಿ, ಮೃಗಶಿರ ನಕ್ಷತ್ರವ ಒಂದು.
ಹೌದು ಸರ್, ಹೌದು ಗುರುಗಳೇ.
ಇಲ್ಲಿ ಅವನ ವಿದ್ಯೆ ಸಂಬಂಧಿತವಾಗಿ ಏನನ್ನು ಚಿಂತನೆ ಮಾಡಬೇಕಾಗಿರುವಂಥ ಪ್ರಮೇಯ ಅನ್ನುವಂಥದ್ದಿಲ್ಲ.
ಹಾಂ
ಯಾಕೆ ಅಂತ ಕೇಳಿದರೆ ಅವನು ಲೇಟಾಗಿ ಮುಗಿಸಿದ್ರು ಅಂತಾದ್ರೂ ಅವನ ವಿದ್ಯೆಯನ್ನು ಬಿಟ್ಟು ಈಗ ಆಲ್ರೆಡಿ ಅವನಿಗೆ ಕೆಲಸ ಸಿಗಲಿಕ್ಕೆಲ್ಲ ಸುಮಾರಷ್ಟು ಆಫರ್ಗಳು ಬರ್ತಿರ್ಬೋದು. ಅವನು ಮಾಡುವಂಥ ಉದ್ಯೋಗಕ್ಕಿಂತ ಹೆಚ್ಚಿನದಾಗಿ ಅವನು ಸಂಪಾದನೆ ಮಾಡುವಂಥ ಯೋಗಗಳು ಅವನಲ್ಲಿದೆ.
ಓಕೆ ಗುರುಗಳೇ.
ಈಗ ಉದ್ಯೋಗದಲ್ಲಿ ಕೆಲವೊಂದು ತೊಂದರೆ ಬರ್ತಿರುವಂಥದ್ದಕ್ಕಿಂತ ಹೆಚ್ಚಿನದಾಗಿ ಎರಡು ಸಾವಿರದ ಹದಿನೆಂಟು ಈ ಕಾಲಘಟ್ಟದಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಇವನಿಗೆ ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಕೆಲವೊಂದಾಯಿತು ಗೊತ್ತಾ, ನೆನ್ಪುಂಟಾ?
ಓಕೆ. ಹಾಂ ಹೌದು ಗುರುಗಳೇ. ಹಾಂ ಹಾಂ
ಅದು ಮತ್ತೆ ಪುನಃ ಮರುಕಳಿಸುವಂಥ ಲಕ್ಷಣಗಳಿದೆ. ಇಲ್ಲಿ ಉದ್ಯೋಗದ ವಿಚಾರಗಳಿಗೆ ನೀವೇನನ್ನೂ ತಲೆ ಕೆಡಿಸ್ಕೊಳ್ಳೋದು ಬೇಡ.
ಓಕೆ ಗುರುಗಳೇ.
ಸ್ವಲ್ಪ ಸ್ನೇಹಿತ ವರ್ಗ ಎಲ್ಲ ತುಂಬ ಹೆಚ್ಚಿದ್ದಾರೆ ಇವರಿಗೆ,
ಹೌದು ಹೌದು ಗುರುಗಳೇ, ನಿಜ.
ಅದರಿಂದನೇ ಸ್ವಲ್ಪ ಇವರು ತಡ ಆಗಿರುವ ವಿದ್ಯೆಗೆ ತಡ ಆಗಿರುವಂಥ ಲಕ್ಷಣಗಳನ್ನು ಹೇಳಬೇಕು.
ಓಕೆ.
ಆಮೇಲೆ ಮತ್ಯಾವುದೋ ಒಂದು ವಿಷಯಕ್ಕೆ ನಾನು ಅದರಲ್ಲಿ ಕಲಿತೇನೆ ಅಂತ ಹೋಗಿ ಅದನ್ನು ಮಧ್ಯಕ್ಕೆ ನಿಲ್ಲಿಸಿ ಮತ್ತೆ ಇದನ್ನೇ ಕಂಟಿನ್ಯೂ ಮಾಡಿದಂಥ ಲಕ್ಷಣಗಳು ಇದೆ.
ಹೌದು ಗುರುಗಳೇ, ಹೌದು.
ಹಾಗಾಗಿ ಇದಕ್ಕೆ ಶ್ರೀವಿದ್ಯಾ ಗಣಪತಿ ಅನ್ನುವಂಥದ್ದು ಒಂದು ದೇವತೆ ಉಂಟು.
ಸರಿ ಗುರುಗಳೇ.
ಆ ದೇವರನ್ನು ಆರಾಧನೆ ಮಾಡುವಂಥದ್ದು, ಗಣಪತಿ ಚತುರಾವರ್ತಿ ತರ್ಪಣ ಅನ್ನುವಂಥದ್ದು ಮಾಡುವಂಥದ್ದು, ಗಣಪತಿಗೆ ಗಣಪತಿಯ ಸಾನ್ನಿಧ್ಯ ಭಾಗಕ್ಕೆ ಹೋಗಿ ಅಲ್ಲಿ ಶ್ರಮದಾನಾದಿಗಳನ್ನು ಮಾಡುವಂಥದ್ದು, ಅರ್ಥಾತ್ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಹಾಕುವಂಥದ್ದು.
ಹ್ಞೂ.
ಇದರಿಂದ ಅವನಿಗೇನಾಗ್ತದೆ ಕೇಳಿದರೆ ಕೆಲವೊಂದು ತೊಡಕುಗಳು ಅನ್ನುವಂಥದ್ದಿದೆ, ಕೆಲವೊಂದು ಅಡೆತಡೆಗಳು ಅನ್ನುವಂಥದ್ದಿದೆ. ಅದನ್ನು ಇದು ಮಾಡೋದ್ರಿಂದ ಸರಿಯಾಗ್ತದೆ.
ಓಕೆ ಗುರು.
ಮತ್ತೆ ಇವನ ಜಾತಕದಲ್ಲಿ ದೋಷಾದಿಗಳಿದೆ. ನಾನೇನು ಒಂದು ಇಸ್ ಎರಡು ಸಾವಿರದ ಆ ಇಸ್ವಿಯಲ್ಲಿ ಅವನಿಗೇನು ತೊಂದರೆಗಳೆಲ್ಲ ಆಯಿತು ಆರೋಗ್ಯದಲ್ಲಿ, ಅದು ಮರುಕಳಿಸುವಂಥ ಲಕ್ಷಣಗಳು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಓಕೆ
ಇಲ್ಲಿ ವಿದ್ಯೆಗಾಗಲಿ ಅಥವಾ ಬೇರೆ ಇನ್ಯಾವುದಕ್ಕೂ ಇಲ್ಲಿ ತೊಂದರೆಗಳು ಅನ್ನುವಂಥದ್ದು ನಮಗೆ ಕಾಣಿಸ್ತಾ ಇಲ್ಲ.
ಓಕೆ ಗುರುಗಳೇ.
ಆ ಆರೋಗ್ಯದಲ್ಲಿ ತೊಂದರೆ ಅದನ್ನು ಸರಿ ಮಾಡ್ಕೊಳ್ಳಿ. ವಿವಿಧ ಇವನಿಗೆ ಕೆಲಸಕ್ಕೆ ಹೋಗಬೇಕು ಅಂತ ಡಿಸೈಡ್ ಆದ ಅಂತ ಆದರೆ ಇವನಿಗೆ ಅಂದರೆ ಹುಡುಕ್ಲಿಕ್ಕೆ ಶುರು ಮಾಡಿದ್ರು ಅಂತ ಆದರೆ ಒಂದು ತಿಂಗಳಲ್ಲೇ ಇವನಿಗೆ ಶೀಘ್ರಾತಿ ಶೀಘ್ರವಾಗಿ ಕೆಲಸ ಸಿಗುವಂಥ ಯೋಗಗಳಿದೆ. ಇವನೇ ಬೇಕು ಅಂತ ತಡ ಮಾಡ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅದನ್ನು ನೋಡ್ಕೊಳ್ಳಿ, ಆಯಿತಾ?
ಹ್ಞೂ Okay.
ಒಳ್ಳೆಯದಾಗಲಿ.
Thank you Sumitra ಅವರೇ ಕರೆ ಮಾಡಿದ್ದಕ್ಕಾಗಿ. ಇನ್ನೊಬ್ರು ಕಾಲರ್ ಇದ್ದಾರೆ. ನಮಸ್ಕಾರ, ನಿಮ್ಮ ಹೆಸರನ್ನ ತಿಳಿಸ್ಕೊಡಿ.
ಮೇಡಮ್ ಕುಮಾರವೇಲು.
ಕುಮಾರ ವೇಣು ಅಂತನಾ?
ಕುಮಾರವೇಲು,
ಹಾ, ಕುಮಾರ ವೇಲು ಸರ್, ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ?
ಬ್ಯಾಂಗ್ಳೂರ್ ನಮ್ದು. ಈಗ ಶ್ರೀಕಾಳಹಸ್ತಿ ದೇವರು ಪೂಜೆಗೆ ಬಂದಿದ್ದೀವಿ.
ಸರ್, ನಿಮ್ಮ ಡೇಟ್ ಆಫ್ ಬರ್ತ್ ಹಾಗೆ ಹುಟ್ಟಿದ ಸಮಯವನ್ನ ತಿಳಿಸ್ಕೊಡಿ.
ಸಾವಿರದ ಒಂಬೈನೂರ ಎಪ್ಪತ್ತಾರು ಬೆಳಗಿನ ಜಾವ ಭಾನುವಾರ ಐದೂವರೆ.
ಸರ್, ಹುಟ್ಟಿದ ದಿನಾಂಕ ಅಂದ ತಕ್ಷಣ ನಿಮ್ಮ ತಿಂಗಳು ಹಾಗೆ ದಿನವನ್ನ ಕೂಡ ತಿಳಿಸ್ಕೊಡ್ಬೇಕಾಗತ್ತೆ.
ಮೂರನೇ ಹತ್ತನೇ ತಿಂಗಳು ಮೂರನೇ ತಾರೀಕು.
ಹಾ ಸರ್, ಹುಟ್ಟಿದ ಸಮಯ?
ಸಮಯ ಬೆಳಗಿನ ಜಾವ ಐದೂವರೆ, ಭಾನುವಾರ.
ಹಾ ಸರಿ ಸರ್. ಹಾ, ಗುರುಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ.
ನಮಸ್ತೆ ಸ್ವಾಮೀಜಿ.
ಹಾಂ ಹೇಳಿ, ಏನು ನಕ್ಷತ್ರ ಅವ್ರದ್ದು?
ಅದೇ ಮಕರ ಮಕರ ರಾಶಿ.
ಶ್ರವಣ. ಶ್ರವಣ ನಕ್ಷತ್ರ, ಮಕರ ರಾಶಿ.
ಆ ಶ್ರವಣ ನಕ್ಷತ್ರ, ಮಕರ ರಾಶಿ.
ಹೇಳಿ, ಏನು ಕೇಳಬೇಕಿದ್ದಿತ್ತು?
ಅಲ್ಲ, ಅಮ್ಮನವರು ಈಗ ಆ, ನಮ್ಮ ತಂದೆಯವರು ಕರಗ ಹೊರಿತಾ ಇದ್ರು.
ಹಾಂ.
ಒಂದು ಮೂವತ್ತೈದು ವರ್ಷ ಇತಿಹಾಸ ಆ ಕರಗ ಹೊರಿತಾ ಇದ್ರು. ಆಮೇಲೆ ನಾವು ಊರ್ ಬಿಟ್ಟು ಹೋಗಿದ್ವಿ. ಅಪ್ಪ ತೀರ್ಕೊಂಡು ಬಿಟ್ರು.
ಹ್ಞೂ
ಬೆಂಗಳೂರು ತಮಿಳ್ನಾಡಲ್ಲಿ ಇರೋದು, ನಾನು ಬೆಂಗಳೂರಲ್ಲಿ ಇರೋದು. ಅಮ್ಮ ನನಗೆ ಮೈ ತುಂಬಲಿ ಶುರುವಾಯ್ತು. ಒಂದು ಬೇವಿನ ಮಾಡ್ತಾ ಪೂಜೆ ಮಾಡ್ತಾ ಇರುವಾಗ ಅಲ್ಲಿ ಹೋಗ್ಬೇಡ ಅಂದ್ರು. ಆವಾಗಂದ ಯಾರೋ ಒಬ್ಬ ಚಾಮುಂಡಮ್ಮ ಪೂಜೆ ಮಾಡೋರು ಬಂದು ಹೇಳಿದ್ರು, ನಿಮ್ಮ ಮನೆಗೆ ತಾಯಿ ಒಳ್ದವಳೆ ಒಂದು ವಿಗ್ರಹ ತಂದಿಡಿ, ಅಮ್ಮ ಒಳಿತಾಳ ಅಂತ. ತಂದಿಟ್ಟು ಪೂಜೆ ಮಾಡ್ತಾ ಇದೀವಿ. ಆಗ ಏನ್ ಮಾಡಬಾರ್ದೆಲ್ಲ ಮಾಡಿ ನಮ್ಗೆ ಏನೋ ತೊಂದರೆ ಕೊಟ್ಬಿಟ್ರು, ನಮ್ಗೆ ಗೊತ್ತಿಲ್ಲ, ಓದಕ್ ಬರಲ್ಲ, ಏನಿಲ್ಲ. ಮೈ ಅರ್ಧ ಬರ್ಧ ತುಂಬುತ್ತೆ ಹೋಗ್ಬಿಡ್ತದೆ, ಅರ್ಧ ಬರ್ಧ ತುಂಬುತ್ತೆ ಹೋಗ್ಬಿಡ್ತದೆ. ಪೂಜೆಗೆ ಬರ್ತಾರೆ ಮತ್ತೆ ಬರಲ್ಲ.
ನಾನಂತೂ ಕಸಬು ಬೇರೆ ಕಸಬು ಮಾಡ್ತಾ ಇದ್ದೀನಿ. ನಾನು ದೇವ್ರಿಗೆ ಸೇವೆ ಮಾಡ್ಬೇಕಂತ ಒಂದು ಭಾಗ್ಯ ಸಿಕ್ಕಿದಂತ ಮಾಡ್ತಾ ಇದ್ದೀನಿ ಅಷ್ಟೇ. ಇದರಿಂದ ಇನ್ಕಮ್ ಮಾಡ್ಬೇಕಂತ ಏನಿಲ್ಲ. ದೇವ್ರು ಅಭಿವೃದ್ಧಿ ಮಾಡ್ಬೇಕು, ಒಂದು ಇತಿಹಾಸದಲ್ಲಿ ನಮ್ಮ ತಂದೆ ಮಾಡಿದ್ದನ್ನ ನಾವು ಮುಂದೆ ವರ್ಸ್ಬೇಕಂತ ಆಸಕ್ತಿಗೆ ಕರಗಲ್ಲ. ಅದು ಬರುತ್ತೆ, ಅರ್ಧ ಬರ್ಧ ಹೋಗ್ಬಿಡ್ತದೆ. ಕರಗ ಉರಿಬೇಕಂತ ಆಸಕ್ತಿ ಅದು ಸಿಗ್ತಾ ಇಲ್ಲ.
ಹ್ಮ್
ಮತ್ತೆ ಗುಡಿ ಒಂದು ಕಟ್ಟಿ ಅಮ್ಮನಿಗೆ ಸೇವೆ ಮಾಡ್ಬೇಕು, ಅದರಿಂದ ಸಾವಿರಾರು ಲಕ್ಷಾಂತರ ಜನ ಒಳ್ಳೇದು ಮಾಡ್ಕೊಂಡು ಹೋಗ್ಬೇಕು ಅಂತ. ಅರ್ಧ ಬರ್ಧ ಮೈ ತುಂಬುವಾಗ ಏನ್ ಮಾಡ್ಕೊಳ್ತಾರೆ, ನೆಗ್ಲೆಕ್ಟ್ ಮಾಡ್ತಾರೆ ಎಲ್ಲ. ಅಂದ್ರೆ ಇವರು ನಾಟಕ ಮಾಡ್ತಾರ ಅಂತ ಒಂಥರ ಮಾತಾಡೋದು, ಆ ತರ ಆಗ್ಬಿಡ್ತದೆ, ತಪ್ಪಾಗ್ಬಿಡ್ತದೆ.
ಈಗ ನೋಡಿ, ಮೈಮೇಲ್ ಬರುವಂಥ ವಿಚಾರಗಳಿಗೆ ನಾನೇನು ವಿಮರ್ಶೆಯನ್ನು ಕೊಡೋದಿಲ್ಲ. ಸಾನ್ನಿಧ್ಯ ಭಾಗದಲ್ಲಿ ವಿಚಾರಗಳನ್ನು ವಿಮರ್ಶೆ ಮಾಡಿದಾಗ ಇಲ್ಲಿ ಕುಟುಂಬದಲ್ಲಿ ಎರಡು ಮದುವೆ ಆಗಿರುವಂಥ ಯೋಗಗಳಿಂದ ತಂದೆ ಅಥವಾ ಅವರ ತಂದೆ ಈ ಎರಡು ಮದುವೆಗಳನ್ನಾದಂಥದ್ದು, ಅಥವಾ ಒಂದು ಸ್ತ್ರೀಯ ವಿಚಾರದಲ್ಲಿ ತುಂಬ ಅಪಮಾನಗಳನ್ನು ಮಾಡಿದಂಥದ್ದು,
ಹಾ ಹ್ಮ್
ಈ ವಿಚಾರಗಳೆಲ್ಲ ಗೋಚರಕ್ಕೆ ಬರ್ತಾ ಉಂಟು. ಅದೇನಾಗಿದೆ, ಇರುವಂಥ ಕುಲದೇವತೆ ಅಥವಾ ನೀವು ನಂಬಿರುವಂಥ ದೇವತೆಗೆ ಅದು ಅಪಹಾರ ಅಂದರೆ ಕೋಪತತ್ವಕ್ಕೆ ಹೋಗಿರುವಂಥದ್ದು.
ಹ್ಮ್
ಏನಾಗ್ತಾ ಉಂಟು ಅಂತ ಕೇಳಿದರೆ, ನಿಮಗೆ ಇದ್ದಂಥ ತೊಂದರೆಗಳೆಲ್ಲ ನಿಮಗೆ ತಂದೊಡ್ಡುವಂತೆ, ಅಥವಾ ನೀವಿರುವಂಥ ಸ್ಥಳವನ್ನು ಸ್ಥಳ ಬದಲಾವಣೆ ಆಗುವಂತೆ. ಇವಾಗ ನೀವು ಬೆಂಗಳೂರಿನಲ್ಲಿ ಇದ್ದೀರಿ ಅಂತಾದರೆ ಮತ್ತೆ ಮತ್ತೆ ಪುನಃ ಸುತ್ತುತ್ತಾ ಇರೋದು.
ಹ್ಮ್
ಸ್ವಲ್ಪ ಈ ಬಂಧನ ಯೋಗಗಳುಂಟು ಅಂತ ಹೇಳಿದರೆ, ಈ ಮುಖಬಂಧನಾದಿಗಳು ಅಥವಾ ದೇವರ ಮುಖಬಂಧನಾದಿಗಳು, ದೃಷ್ಟಿಬಂಧನಗಳು ಆದಂಥ ಲಕ್ಷಣಗಳಿದೆ.
ಹ್ಮ್
ಈ ಇದಕ್ಕೆ ಮತ್ತೆ ರಜೋಗುಣವಾಗಿರ್ತಕ್ಕಂಥ ದೇವಿ ಇದಕ್ಕೆ ಬಲಿ ಬಲಿಯನ್ನು ಕೊಡುವಂಥದ್ದ ಇದು.
ಹೌದು, ಶ್ರೀ ಅಂಗಾಳ ಪರಮೇಶ್ವರಿ.
ಇದಕ್ಕೊಂದು ಸ್ಥಾನ ಇತ್ತಲ್ವಾ, ಈ ಸ್ಥಾನವನ್ನ ಬಿಟ್ಟು ಬೇರೆ ಇನ್ನೊಂದಿಂದ ತಂದಂಥದ್ದಲ್ವಾ ಇದು?
ಹಾ ಹಾ ಇದು ತಂದಿದ್ದು
ಹಾ, ಅದನ್ನೇ ಹೇಳಿದ್ದು. ಇದೆಲ್ಲ ಸ್ವಲ್ಪ ಸಮಸ್ಯೆಗಳಿದೆ, ಈ ಮುಖಬಂಧನಾದಿಗಳಾದಂಥದ್ದುಂಟು.
ಅವರು ಅಲ್ಲಿ. ಆಗ ಅಲ್ಲಿ ಬೇವಿನ ಮರ ತವ ಅವ್ರು ಬಿಟ್ಟಿಲ್ಲ, ಸ್ವಂತ ಜಾಗ ಬೇರೆಯವ್ರದ್ದು, ನಾವು ಬಾಡಿಗೆ ಮನೇಲಿ ಇರೋದು. ಅಲ್ಲಿ ಪೂಜೆ ಹೋಗ್ಬೇಡ ಅನ್ಬಿಟ್ರು.
ಹಾ, ಇಲ್ಲಿ ಏನಾಗಿದೆ ಗೊತ್ತಾ, ಮೂಲ ಸಾನ್ನಿಧ್ಯ ಅನ್ನುವಂಥದ್ದು, ಮೂಲ ಸಾನ್ನಿಧ್ಯದ ಶಕ್ತಿ ಅನ್ನುವಂಥದ್ದು ಎಲ್ಲಿದೆಯೋ ಅಲ್ಲೇ ಇದೆ.
ಅಲ್ಲಿ ಅಮ್ಮ ಕನಸಲ್ಲಿ ಕನಸಲ್ಲಿ ಸರ್ಪ ಕಾಣಿಸ್ಕೊಳ್ತು. ಹ್ಮ್
ಆ ಶಕ್ತಿಯೆಲ್ಲ ಅಲ್ಲೇ ಇದೆ. ಈಗ ನೀವೇನು ನೂತನವಾಗಿ ಆರಾಧನೆ ಮಾಡ್ತಿರುವಂಥ ಜಾಗದಲ್ಲಿ ಕೇವಲ ವಿಗ್ರಹ ಅಥವಾ ಅದಕ್ಕೆ ಸಂಬಂಧಪಟ್ಟಂತಹ ಅವಶೇಷಗಳದ್ದು ಬಿಟ್ಟರೆ ಅಲ್ಲಿ ಶಕ್ತಿ ಅನ್ನುವಂಥದ್ದಿಲ್ಲ.
ಹ್ಮ್
ಹಾಗಾಗಿ ಒಂದು ಆ ಮೂಲ ಸಾನ್ನಿಧ್ಯದಲ್ಲಿರುವಂಥ ಶಕ್ತಿಯನ್ನು ಕಲಾ ಸಂಕೋಚಾದಿಗಳನ್ನು ಮಾಡಿ ಇದಕ್ಕೆ ಪುನಃ ಕಲಾ ಸಾನ್ನಿಧ್ಯ ಹೋಮವನ್ನು ಮಾಡಬೇಕು, ಬ್ರಹ್ಮ ಕಲಶಾಭಿಷೇಕವನ್ನು. ನಂತರದಲ್ಲಿ ನಿಮ್ಮ ತಂದೆ ಕಾಲದಲ್ಲಿ ಈ ಸ್ತ್ರೀಯರಿಗೆ ತುಂಬ ಅಪಚಾರಗಳನ್ನು ಮಾಡಿದಂಥದ್ದು, ತುಂಬ ಅವರು ಕಣ್ಣೀರು ಹಾಕಿದಂಥ ಈ ಶಾಪಕೋಪಗಳು ಅನ್ನುವಂಥದ್ದು ಇಲ್ಲಿ ಗೋಚರಕ್ಕೆ ಬರ್ತಾ ಇದೆ.
ಹ್ಮ್
ತಪ್ಪು ಕಾಣಿಕೆಯಾಗಿ ನೀವು ಆರಾಧನೆ ಮಾಡುವಂಥ ದೇವಿಯ ಮೂಲ ಸಾನ್ನಿಧ್ಯಕ್ಕೆ ಹೋಗಿ ಮುಷ್ಟಿ ಕಾಣಿಕೆಯನ್ನು ಸಮರ್ಪಣೆ ಮಾಡಿ ಒಂದು ಪ ಸ್ವಲ್ಪ ಅಲ್ಲಿ ಬ ಸೇವೆಗಳನ್ನು ಮಾಡಿ ಬನ್ನಿ.
ಹ್ಮ್
ಅದಾದ ನಂತರದಲ್ಲಿ ನೋಡಿ ತುಂಬ ಅನುಕೂಲತೆ ಆಗ್ತದೆ. ಇದು ಪ್ರಸಿದ್ಧಿ ಆಗಬೇಕಾಗಿರುವಂಥ ಸ್ಥಳ ಅಥವಾ ತುಂಬ ಅನುಗ್ರಹಕಾರಕಳಾಗಿರುವಂತಹ ಒಂದು ಶಕ್ತಿ ಇದು.
ಹ್ಞೂ.
ಇದನ್ನು ಮುಖಬಂಧನ ಮಾಡಿಟ್ಟಿದ್ದಾರೆ, ಹಾಗಾಗಿ ಅದನ್ನು ತೆಗೆಸ್ಕೊಳ್ಳುವಂಥ ಕೆಲಸ ಮಾಡಿ ಸರಿ ಆಗ್ತದೆ. ಒಳ್ಳೆಯದಾಗ.
ಗುರೂಜಿ, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಹಾಗೂ ಜ್ಯೋತಿಷಕ್ಕೂ ಇರುವಂತಹ ನಂಟಿನ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಾ, ಹಾಗಾಗಿ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿದ್ದು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.